ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರೋಂಥ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಜೀವನ ಸುಖವಾಗಿರಬೇಕು ಅನ್ನೋದಾದರೆ ನಾವು ಏನೆಲ್ಲ ವಿಷಯಗಳನ್ನ ತಲೆಯಲ್ಲಿಟ್ಕೋಬೇಕು ಅಥವಾ ಏನೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕು ಅನ್ನೋದಾದರೆ, ಮೊದಲನೇದಾಗಿ ಏನು ಮಾಡಬಹುದು ನಾವು ಸುಖವಾಗಿರಬೇಕು ಅನ್ನೋದಾದರೆ, ನಾವು ಸಂಪಾದಿಸಿದಂತಹ ದುಡ್ಡಿನಲ್ಲಿ ಅಥವಾ ಗಳಿಸಿದಂಥ ವಸ್ತುಗಳಲ್ಲಿ ಕೆಲವೊಂದನ್ನು ದಾನ ಮಾಡ್ಬೋದು. ದಾನ ಅಂದರೆ ಏನು? ಯಾವುದು ದಾನ ಅನ್ಸ್ಕೊಳ್ಳುತ್ತೆ? ದಾನ ನೀಡೋದು ಅಂದರೆ ನೀತಿಯುತವಾಗಿ ಗಳಿಸಿದ್ದಾಗಿರಬೇಕು, ಅಂದರೆ ಅತಿ ನಿಯತ್ತಾಗಿರುವಂಥದ್ದಾಗಿರಬೇಕು. ಅನೀತಿಯಿಂದ ಬಂದಿದ್ದಾದರೆ ಅದನ್ನು ದಾನ ಅಂತ ಹೇಳೋದಕ್ಕಾಗೋದಿಲ್ಲ. ಏಕೆಂದರೆ ಅನೀತಿಯಿಂದ ಬಂದಂತಹ ಹಣವನ್ನು ನಾವು ಯಾರಿಗಾದರೂ ಕೊಡ್ತೀವಿ, ನಮ್ಮ ಬಂಧು ಮಿತ್ರರಿಗೋ ಅಥವಾ ಸ್ನೇಹಿತರಿಗೋ ಮತ್ತಿನ್ಯಾರಿಗೋ ಕೊಡ್ತೀವಿ. ಆದರೆ ಅದರಿಂದ ಬಂದಂಥ ಪಾಪವನ್ನು ಮಾತ್ರ ನಾವೇ ಅನುಭವಿಸ್ಬೇಕಾಗತ್ತೆ. ಅನ್ಯಾಯದಿಂದ ಬಂದಂಥ ಹಣದಿಂದ ನಾವು ದೇವರಿಗೆ ಹೋಳಿಗೆ, ನೈವೇದ್ಯ ಏನೇ ಮಾಡಿದ್ರೂ ದೇವರಿಗೆ ಪ್ರೀತಿಯಾಗೋದಿಲ್ಲ. ಅದೇ ನಾವು ಕಷ್ಟಪಟ್ಟು ದುಡಿದಿದ್ರಲ್ಲಿ ಒಂದು ಹುಲ್ಕಡ್ಡಿ ಇಟ್ಟು ದೇವರಿಗೆ ನಾವು ನಮಸ್ಕರಿಸಿದ್ರೂ ಕೂಡ ದೇವರಿಗೆ ತೃಪ್ತಿಯಾಗುತ್ತದೆ. ಆದರೆ ಮನುಷ್ಯ ಹಾಗಲ್ಲ, ತಾನು ಬೇಗ ಶ್ರೀಮಂತನಾಗಬೇಕು ಅನ್ನೋ ಅತ್ಯಾಸೆ ಇರುತ್ತೆ. ಹಾಗಾಗಿ ಅನೀತಿಯ ದಾರಿಯನ್ನು ತುಳಿಯೋಕೆ ಹೋಗ್ತಾನೆ. ನೀತಿಯಿಂದ ಬಂದ ಹಣವೇ ನಿಜವಾದಂಥದ್ದು. ದಾರಿಯಲ್ಲಿ ಪುಕ್ಕಟ್ಟೆಯಾಗಿ ಸಿಕ್ಕಿದಂತಹ ಹಣವಾದರೆ ಅದು ಯಾವುದೇ ಕಾರಣಕ್ಕೂ ನೀತಿಯುತವಾದದ್ದು ಅಂತ ಹೇಳೋದಕ್ಕಾಗೋದಿಲ್ಲ. ಕಷ್ಟಪಟ್ಟು ದುಡಿದಂತಹ ಅದು ಒಂದು ರೂಪಾಯೇ ಆದ್ರೂ ಅದು ತುಂಬ ದೊಡ್ಡದಾಗಿರುತ್ತೆ. ಅದನ್ನೇ ಸಹ ನಾವು ನಮ್ಮ ಮಕ್ಕಳಿಗೂ ಸಹ ಕಲಿಸ್ಬೇಕು. ನೀತಿ ಬಿಡಬಾರ್ದು. ನಾವು ಗಳಿಸಿದ್ದನ್ನು ಒಳ್ಳೆಯವ್ರಿಗೆ ದಾನ ಮಾಡಬೇಕು. ನಾವು ಕೊಟ್ಟಿದ್ದನ್ನು ಯಾವುದೇ ಕಾರಣಕ್ಕೂ ಅವರು ಕೆಟ್ಟದ ರೀತಿಯಲ್ಲಿ ಬಳಸದೇ ಇರೋ ಥರ ಕೂಡ ನಾವು ನೋಡ್ಕೋಬೇಕು. ಮತ್ತೊಂದು ಉದಾಹರಣೆ ಹೇಳೋದಾದರೆ, ಒಬ್ಬ ಅನುಭವಿ ಇರ್ತಾನೆ. ಅವನು ದೇವ್ರ ಮುಂದೆ ಕೈ ಮುಗಿದು ಏನು ಕೇಳ್ಕೊಳ್ತಾನಪ್ಪ ಅಂದರೆ, ನನಗೆ ಕಷ್ಟ ಕೊಡು, ಸುಖ ಕೊಡು, ಶ್ರೀಮಂತಿಕೆ ಕೊಡು, ಬಡತನ ಕೊಡು, ಏನಾದರೂ ಕೊಡು, ಆದರೆ ನನ್ನ ಬೇಡಿಕೆ ಎರಡೇ. ಅದೇನಪ್ಪ ಅಂತಂದರೆ, ವಿನಾ ದೈನ್ಯೇನ ಜೀವನಂ ಅನಾಯಾಸೇನ ಮರಣಂ, ಇವಿಷ್ಟೇ ನನ್ನ ಬೇಡಿಕೆ ಅಂತ ಹೇಳ್ತಾನೆ. ಯಾಕಂದರೆ ನೋವಿರದ ಬದುಕು ಬೇಕು, ನೋವಿರದ ಸಾವಿರಬೇಕು. ನಾವು ದೇವ್ರ ಮುಂದೆ ಬರೀ ಕೇಳೋದೆಲ್ಲ ಇಷ್ಟೇ ಇರುತ್ತೆ. ಯಾಕಂದರೆ ನಮ್ಮ ಹೃದಯ ಒಂದು ದೊಡ್ಡ ಭಿಕ್ಷಾ ಪಾತ್ರೆ. ಚಾತಕ ಪಕ್ಷಿ ಅಂತ ಒಂದಿರುತ್ತೆ. ಅದು ಕೆರೆ, ಬಾವಿ, ನದಿ ನೀರು ಕುಡಿಯೋದಿಲ್ಲ. ಅದು ನೇರವಾಗಿ ಮಳೆಯ ನೀರನ್ನೇ ಕುಡಿಯುತ್ತೆ. ಅದು ಮಳೆ ನೀರಿಗಾಗೇ ಕಾಯುತ್ತಾ ಇರುತ್ತೆ. ಆಕಾಶದಲ್ಲಿ ಮೋಡ ಕಟ್ಕೊಳ್ತು ಅಂತಂದರೆ ಆವಾಗ ಇಲ್ಲಿ ಆ ಪಕ್ಷಿ ಕಾಯ್ತಾ ಕೂತ್ಕೊಳ್ಳುತ್ತೆ. ಅದಕ್ಕೆ ಒಬ್ಬ ಕವಿ ಹೇಳೋದು, ಏ ಚಾತಕ ಪಕ್ಷಿಯೇ, ಎಲ್ಲರ ಬಳಿಯೂ ಕೇಳಬೇಡ, ಅವರು ಕೊಡುತ್ತಾರೆ ಎನ್ನುವುದು ಏನು ಗ್ಯಾರಂಟಿ, ಅಲ್ಲದೆ ನಿನ್ನನ್ನು ಅಪಹಾಸ್ಯ ಮಾಡುತ್ತಾರೆ. ಹೌದಲ್ವಾ? ಆಕಾಶದಲ್ಲಿರೋ ಮೋಡ ಎಲ್ಲ ಒಂದೇ ರೀತಿ ಇರೋದಿಲ್ಲ. ಎಲ್ಲ ಮೋಡ ಕೂಡ ಮಳೆಗಳು ಸುರಿಯೋದಿಲ್ಲ. ಏಕೆಂದರೆ ಗಾಳಿ ಬಂದಾಗ ಮೋಡಗಳು ಕೂಡ ಚಲಿಸುತ್ತವೆ.
ಅದೇ ರೀತಿ ಮನುಷ್ಯರಲ್ಲಿ ಕೂಡ ಎರಡು ಥರ ಇರ್ತಾರೆ. ಕೆಲವರು ಬರೀ ಶಬ್ದಗಳು ಮಾಡ್ಕೊಂಡು ಓಡಾಡ್ತಿರ್ತಾರೆ. ಆದರೆ ಇನ್ನು ಕೆಲವರು ಶಬ್ದದ ಜೊತೆಗೆ ನಿಜವಾಗ್ಲೂ ತಮ್ಮ ಮನಸ್ಪೂರ್ವಕವಾಗಿ ಬೇರೆಯೊಬ್ಬರಿಗೆ, ಅಂದರೆ ಕಷ್ಟದಲ್ಲಿರುವಂಥವರಿಗೆ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ. ಹಾಗಾಗಿ ನಾವು ದೇವ್ರ ಮುಂದೆ ಏನು ಕೇಳ್ಕೋಬೇಕಪ್ಪ ಅಂತಂದರೆ ದುಡಿಯೋ ಶಕ್ತಿಯನ್ನು ಕೇಳ್ಕೋಬೇಕು. ಯಾಕಂದರೆ ಮನುಷ್ಯ ಬರೀ ಕೇಳೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ ಹೊರತು ಕೊಡುವ ಭಾವ ಅವನಲ್ಲಿ ಇನ್ನೂ ಬಂದಿಲ್ಲ. ಇನ್ನೊಬ್ಬರ ಮುಂದೆ ಕೈ ನೀಡ್ಕೊಂಡು ನಿಂತ್ಕೊಳ್ದೇ ಇರೋ ಹಾಗೆ ಮಾಡಪ್ಪ ದೇವ್ರೇ ಅಂತ ನಾವು ದೇವ್ರ ಮುಂದೆ ಕೇಳ್ಕೋಬೇಕು. ಅದ್ರ ಜೊತೆಗೆ ದಾನ ಮಾಡುವಂಥ ಬುದ್ಧಿಯನ್ನು ಕೂಡ ಕೊಡಪ್ಪ ದೇವ್ರೇ ಅಂತ ಕೂಡ ಬೇಡ್ಕೊಳ್ಬೇಕು ಅಷ್ಟೇ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.